ರಾಷ್ಟ್ರದಲ್ಲೇ ಜನಪರವಾದ ಕಾರ್ಯಕ್ರಮಗಳನ್ನು ಕೊಟ್ಟಿರುವಂತಹ ರಾಜ್ಯ ಯಾವುದಾದರೂ ಇದ್ದರೆ ಇಡೀ ಭಾರತದಲ್ಲಿ ಕರ್ನಾಟಕದ ಮೊದಲನೆಯ ಸ್ಥಾನದಲ್ಲಿದೆ. ಇಂದಿರಾ ಗಾಂಧಿ, ದೇವರಾಜ ಅರಸು ಅವರಿಂದ ಹಿಡಿದು ಇಲ್ಲಿಯವರೆಗೆ ಬಂದ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳ ಕೊಡುಗೆ ಅಪಾರವಾದದ್ದು. ಇಡೀ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಇಲ್ಲದೆ ಭೂ ಒಡೆತನವನ್ನ ಪಡೆದಂತಹ ರಾಜ್ಯ, ಅದರಲ್ಲೂ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆಯಾಗಿದೆ ಎಂದು ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಎಚ್ಎಂ ರೇವಣ್ಣ ಹೇಳಿದ್ದಾರೆ. ಅವರು ಬಿಸಿ ರೋಡಿನ ಅಂಬೇಡ್ಕರ್ ಭವನದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಇದರ ವತಿಯಿಂದ ಗೃಹಲಕ್ಷ್ಮಿ ಫಲಾನುಭವಿಗಳ ಸ್ವಸಹಾಯ ಸಂಘಗಳ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಗೇರು ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ರಾಜ್ಯ ಉಪಾಧ್ಯಕ್ಷೆ ಪುಷ್ಪಾ ಅಮರ್ನಾಥ್, ಜಿಲ್ಲಾಧ್ಯಕ್ಷ ಭರತ್ ಮುಂಡೋಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನಗೂ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಭಾಳ ಹತ್ತಿರದ ಸಂಬಂಧ. ನನ್ನ ನಾಯಕರೆಲ್ಲರೂ ಕೂಡ ಇಲ್ಲಿಂದ ಬಂದವರೇ. ನಾನು ವಿದ್ಯಾರ್ಥಿ ದಶೆಯಿಂದ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಾನು ಮತ್ತು ರಮಾನಾಥ್ ರೈ, ರಾಮಲಿಂಗಾರೆಡ್ಡಿ ಈ ರಾಜ್ಯದಲ್ಲಿ ತ್ರಿಬಲ್ ಆರ್ ಅಂತ ಕರಿತಾ ಇದ್ರೆಲ್ಲ ಜೋಡಿಗಳು ನಾವು. ರಾಮಲಿಂಗಾರೆಡ್ಡಿ, ರಮಾನಾಥ್ ರೈ, ರೇವಣ್ಣ ಅನ್ನೋದನ್ನು ತ್ರಿಬಲ್ ಆರ್ ಅಂತ ಕರೆಯೋರು. ಇವತ್ತಿಗೂ ನಾವು ಅದೇ ರೀತಿ ಇದ್ದೇವೆ. ನಾನು ಮತ್ತು ರಾಮಲಿಂಗಾರೆಡ್ಡಿ ಸ್ವಲ್ಪ ಅಧಿಕಾರದಲ್ಲಿ ಇದ್ದೇವೆ ಅಂತ ಅನಿಸ್ಕೊಂಡ್ರು ಕೂಡ ರಮಾನಾಥ್ ರೈ ಅವ್ರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅಧಿಕಾರ ಇಲ್ಲದೇ ಇದ್ದರೂ ಜನಸೇವೆ ಮಾಡ್ತಕ್ಕಂಥ ನಾಯಕ ಇವತ್ತು ನಮಗಿರೋತಕ್ಕಂಥದ್ದು ಭಾಳ ಸಂತೋಷ.
ಹಾಗೆಯೇ ಯುವನಿಧಿ ನೋಂದಾವಣೆಯನ್ನು ನಮ್ಮ ತಾಲೂಕಿನ ಕಚೇರಿಯಲ್ಲೇ ನೋಂದಾವಣೆ ಶಿಬಿರವನ್ನು ಆಯೋಜಿಸಿದ್ದೇವೆ. ತಾಲೂಕಿನ ಎಲ್ಲ ಕಾಲೇಜುಗಳಿಗೆ ಯುವನಿಧಿಯ ಪೋಸ್ಟರ್ಗಳನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಮಾಹಿತಿಯನ್ನು ನೀಡಿ ಪೋಸ್ಟರ್ ಬಿಡುಗಡೆಯ ಕಾರ್ಯಕ್ರಮವನ್ನು ಅಧಿಕಾರಿಗಳೊಂದಿಗೆ ಅವರನ್ನು ಸಹ ಸೇರಿಸಿಕೊಂಡು ಮಾಡಿದ್ದೇವೆ.